ನೆನೆಸಿದ ಬಾದಾಮಿಯನ್ನು ಸೇವನೆ ಮಾಡುವುದರಿಂದಾಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಾತಕ್ಕೆ ದಿವ್ಯ ಔಷಧಿಯಾಗಿರ್ತಕ್ಕಂಥ ಔಷಧಿ ಗುಣಧರ್ಮವನ್ನು ಹೊಂದಿರತಕ್ಕಂಥ ಒಂದು ಪದಾರ್ಥ. ವಾತದ ಎಂಬತ್ತು ರೋಗಗಳು ಯಾವುದೇ ಬರಲಿ, ಅವೆಲ್ಲ ರೋಗಗಳನ್ನ ನಿಯಂತ್ರಿಸಲಿಕ್ಕೆ ಈ ಸಂಧಿವಾತ, ಆಮವಾತ ಅಂತ ಸಮಸ್ಯೆಗಳು ಬರ್ತವೆ. ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್. ಇದು ನಮ್ಮ ಲಿವರ್ ಫಂಕ್ಷನ್ ಅನ್ನ ಕ್ರಿಯಾಶೀಲಗೊಳಿಸುತ್ತೆ. ಟೋಟಲ್ cholesterol ನ ಕಮ್ಮಿ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಯಾಕೆಂದ್ರೆ ಇದರಲ್ಲಿ ಇರ್ತಕ್ಕಂಥದ್ದು ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನೆನೆಸಿದ ಬಾದಾಮಿಯನ್ನು ಸೇವನೆ ಮಾಡುವುದರಿಂದಾಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೇರೆ, ಬಾದಾಮಿ ಇದೊಂದು ಮಧುರ ರಸವನ್ನು ಹೊಂದಿರತಕ್ಕಂಥ, ಮಧುರ ವಿಪಾಕವನ್ನು ಹೊಂದಿರತಕ್ಕಂಥ, ವಾತಕ್ಕೆ ದಿವ್ಯ ಔಷಧಿಯಾಗಿರ್ತಕ್ಕಂಥ ಔಷಧಿ ಗುಣಧರ್ಮವನ್ನು ಹೊಂದಿರತಕ್ಕಂಥ ಒಂದು ಪದಾರ್ಥ. ಪಿತ್ತ ಮತ್ತು ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು ಅಷ್ಟೊಂದು ಉಪಯುಕ್ತ ಅಲ್ಲ. ವಾತದ ಎಂಬತ್ತು ರೋಗಗಳು ಯಾವುದೇ ಬರಲಿ, ಅವೆಲ್ಲ ರೋಗಗಳನ್ನ ನಿಯಂತ್ರಿಸಲಿಕ್ಕೆ, ಕೆಲವು ಬಾರಿ ನಿವಾರಣೆ ಮಾಡಲಿಕ್ಕೂ ಕೂಡ ಇದು ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗಿದ್ರೆ ಇದನ್ನ ನಾವು ಹೇಗೆ ಸೇವನೆ ಮಾಡಬೇಕು, ಇದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳೇನು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದ್ರ ಜೊತೆ ಜೊತೆಗೆ ಇದರ ಒಂದು ಗುಣಧರ್ಮವನ್ನು ಕೂಡ ತಿಳ್ಕೊಬೇಕಾ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಗತ್ಯತೆ ನಮ್ಗಿರ್ತದೆ. ಯಾಕಂದ್ರೆ ಈ ಕೇವಲ ಪೋಷಕ ಸತ್ವಗಳನ್ನ ತಿಳಿದು ನಾವು ಆಹಾರ ಸೇವನೆ ಮಾಡೋದಿದೆಯಲ್ಲ, ಅದೇನಾಯ್ತು ಅಂತ ಹೇಳಿದ್ರೆ ಆ ಕೆಲವೊಮ್ಮೆ ನಮ್ಮ ಪ್ರಕೃತಿಗೆ ಹೊಂದ್ಕೊಳ್ಳಿಲ್ಲ ಅಂದ್ರೆ ಅದರಿಂದ ತುಂಬಾ ಸಮಸ್ಯೆಗಳು ಆಗ್ತವೆ, ಅಪಾಯಕಾರಿ ಆಗುತ್ತೆ. ನಮ್ಮ ಆಯುರ್ವೇದ ವಿಜ್ಞಾನದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಆ ಒಂದು ಪದಾರ್ಥದಲ್ಲಿ ಪೋಷಕ ಸತ್ವಗಳು ಒಂದು ಟೆನ್ ಪರ್ಸೆಂಟು ನಮಗೆ ಕನ್ಸಿಡರ್ ಆದ್ರೆ ನೈಂಟಿ ಪರ್ಸೆಂಟ್ ಅದರ ಪದಾರ್ಥ ಗುಣಧರ್ಮ. ಈಗ ನೋಡಿ, ಇದು ಉಷ್ಣ ವೀರ್ಯ ಸ್ವಭಾವವನ್ನು ಹೊಂದಿದೆ, ಹೀಟು. ಆ ಹೀಟ್ ಇರೋದ್ರಿಂದ ಪಿತ್ತ ಇರೋರಿಗೆ ಇದು ಆಗೋದಿಲ್ಲ. ಮತ್ತೆ ಗುರು ಅಂಶವನ್ನ ಹೊಂದಿದೆ, ಹಾಗಾಗಿ ಇದು ಕಫ ಇರೋರಿಗೂ ಕೂಡ ಆಗೋದಿಲ್ಲ. ಇದು ಗುರು ಮತ್ತು ಉಷ್ಣ ಹಾಗೂ ಮಧುರ ರಸವನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ವಾತ ಪ್ರಕೃತಿ ಇರೋರಿಗೆ ಬಹಳ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಒಂದು ಉಪಯೋಗಕಾರಿ ಕೆಲಸ ಮಾಡುತ್ತೆ. ಪದಾರ್ಥ ಗುಣಧರ್ಮವನ್ನು ತಿಳ್ಕೊಂಡಾಗ ಮಾತ್ರ ಅದರ ಪರಿಪೂರ್ಣ ಲಾಭವನ್ನು ನಾವು ತಿಳ್ಕೊಳ್ಳಿಕ್ಕಾಗ್ತದೆ.
ಆದರೂ ಕೂಡ ಪಿತ್ತ ಪ್ರಕೃತಿಯವರು ನಮ್ಗೆ ತಿನ್ನಬೇಕು, ಇದರ ಪ ಉಪಯೋಗವನ್ನು ನಾವು ಪಡ್ಕೊಳ್ಬೇಕು, ಕಫ ಪ್ರಕೃತಿಯವರು ನಾವು ತಿನ್ನಬೇಕು ಅಂತ ಅಂದಾಗ ಅದರ ಜೊತೆಗೆ ವಿಶೇಷವಾಗಿ ಕೆಲವೊಂದಿಷ್ಟು ಪದಾರ್ಥಗಳನ್ನು ಸೇವನೆ ಜೊತೆಗೆ ಸೇವನೆ ಮಾಡಿದಾಗ ಅದನ್ನು ನ್ಯೂಟ್ರಲೈಸ್ ಮಾಡತಕ್ಕಂಥ ಒಂದು ಸ್ಥಿತಿಯನ್ನು ನಾವು ಕಂಡುಕೊಳ್ಬೋದು. ಆವಾಗ ಅದರಿಂದ ಅಪಾಯಗಳಿಂದ ಅದರ ಒಂದು ಏನು ಪ್ರಕೃತಿ ವಿರುದ್ಧವಾಗಿರ್ತಕ್ಕಂಥ ಒಂದು ಪದಾರ್ಥದಿಂದ ಆಗ್ತಕ್ಕಂಥ ಅಪಾಯದಿಂದ ನಾವು ಪಾರಾಗ್ಬೋದು. ಹಾಗಿದ್ರೆ ಇದರಲ್ಲಿ ಯಾವೆಲ್ಲ ಪೋಷಕ ಸತ್ವಗಳಿದಾವೆ ಅನ್ನೋದನ್ನು ತಿಳ್ಕೊಳ್ಳೋದಾದ್ರೆ, ಫೈಬರ್ನ ಅಂಶ ಇದೆ, ಪ್ರೋಟೀನ್ ಅಂಶ ಇದೆ, ವಿಟಮಿನ್ ಬಿ ಸಿಕ್ಸ್ ಇದೆ, ಐರನ್ ಇದೆ, ಆಮೇಲೆ ಕ್ಯಾಲ್ಸಿಯಂ ಅಂಶ ಅತಿ ಹೆಚ್ಚಾಗಿ ಇದರಲ್ಲಿ ಕಾಣಬಹುದು. ಹಾಗೂ ಇದರಲ್ಲಿ ಜಿಂಕು, ಥೈಮಿನ್ನು, ರೈಬೋಫ್ಲೋವಿನ್ ಇಂಥ ಹಲವಾರು ಅಂಶಗಳು ಇದರಲ್ಲಿ ನಾವು ಕಾಣಬಹುದು. ಹಾಗೆಯೇ ಇದು ಯಾವೆಲ್ಲ ಒಂದು ಸಮಸ್ಯೆಗಳನ್ನು ನಿಯಂತ್ರಿಸಲಿಕ್ಕೆ, ಬರದಂತೆ ತಡಿಲಿಕ್ಕೆ ಕೆಲಸ ಮಾಡುತ್ತಂದ್ರೆ, ಈ ಸಂಧಿವಾತ, ಆಮವಾತ ಅಂತ ಸಮಸ್ಯೆಗಳು ಬರ್ತವೆ, ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್ ಇಂತಹ ಸಮಸ್ಯೆಗಳನ್ನ ಬರದಂತೆ ತಡಿಲಿಕ್ಕೆ ಇದು ಬಹಳ ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಆಮೇಲೆ ಬಂದಾಗ ಆಯುರ್ವೇದ ಚಿಕಿತ್ಸೆಯ ಜೊತೆ ಜೊತೆಗೆ ಈ ಒಂದು ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ಬಹಳ ಬೇಗ ಆ ಒಂದು ಸಂಧಿವಾತ, ಆಮವಾತ ಇಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಇದರ ಜೊತೆ ಜೊತೆ ಕೆಲವೊಮ್ಮೆ ಡಿಜನರೇಟಿವ್ ಜಾಯಿಂಟ್ಸ್ ಪೇನ್ಗಳು ಜಾಸ್ತಿ ಆಗಿರ್ತವೆ, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಮತ್ತು ಲಂಬರ್ ಸ್ಪಾಂಡಿಲೈಟಿಸ್ ಅಂತಕ್ಕಂಥ ಸಮಸ್ಯೆಗಳು, ಕುತ್ತಿಗೆ ನೋವು, ಬೆನ್ನು ನೋವು, ಮೊಣಕಾಲು ನೋವು ಇಂಥವೆಲ್ಲ ಒಂದು ವಾತಜ ವ್ಯಾಧಿಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ಆ ಆಯುರ್ವೇದ ಚಿಕಿತ್ಸೆಯ ಜೊತೆ ಜೊತೆಗೆ ಈ ಬಾದಾಮಿಯನ್ನು ಸೇವನೆ ಮಾಡೋದು ಅತ್ಯಂತ ಪರಿಣಾಮಕಾರಿಯಾಗಿ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಆ ಒಂದು ಗುಣಧರ್ಮವನ್ನು ನಮ್ಮ ಶರೀರದಲ್ಲಿ ಇದು ಸೃಷ್ಟಿ ಮಾಡ್ತದೆ. ಹಾಗೇನೆ ಆದ್ಮೇಲೆ ಈ ಬಾದಾಮಿ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ, ಬಿ ಪಿ ಇರ್ತಕ್ಕಂಥವ್ರಿಗೆ ಮತ್ತು cholesterol, ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿರ್ತಕ್ಕಂಥವ್ರಿಗೆ ಉಪಯುಕ್ತ ಅಂತ ಹೇಳ್ಬೋದು. ಇದು ನಮ್ಮ ಲಿವರ್ ಫಂಕ್ಷನನ್ನು ಕ್ರಿಯಾಶೀಲಗೊಳಿಸುತ್ತೆ ಹಾಗೂ L D L, V L D L ಅನ್ನ cholesterol, ಟ್ರೈಗ್ಲಿಸರೈಡ್, ಟೋಟಲ್ cholesterol ನ ಕಮ್ಮಿ ಮಾಡ್ತಕ್ಕಂಥ ಶಕ್ತಿಯನ್ನು ಇದು ಹೊಂದಿದೆ. ಯಾಕೆಂದ್ರೆ ಇದರಲ್ಲಿ ಇರ್ತಕ್ಕಂಥದ್ದು ಹೈ ಡೆನ್ಸಿಟಿ ಲಿಪೋಪ್ರೋಟೀನ್, ಅದು ಗುಡ್ cholesterol ಅಂತ ಕರೀತಾರೆ. ಅದಿದ್ದಾಗ ಕೆಟ್ಟ cholesterol ಅಂಶವನ್ನ ಕರಗಿಸ್ತದೆ ಅದು. ಹಾಗಾಗಿ ಇದು ಇಂತಹ ಎಲ್ಲ ಲಿಪಿಡ್ ಮತ್ತು ಲಿವರ್ ಪ್ರೊಫೈಲಿನ ಸಮಸ್ಯೆಗಳನ್ನ ಬರದಂತೆ ತಡೀತದೆ. ಬಂದಾಗ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಔಷಧಿಗಳ ಜೊತೆ ಜೊತೆಗೆ ಯೋಗ ಪ್ರಾಣಾಯಾಮವನ್ನು ಮಾಡ್ತಾ ಇಂತಹ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆಗಳಿಂದ ನಾವು ಬೇಗ ಹೊರಗಡೆ ಬರ್ಬೋದು. ಹಾಗೂ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಇದು ಬಹಳ ಒಳ್ಳೆಯ ಶಕ್ತಿಯನ್ನು ತುಂಬುತ್ತದೆ. ಆ ಒಂದು ಪ್ಯಾಂಕ್ರಿಯಸನ್ನು, ಬೀಟಾ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸೋದ್ರ ಜೊತೆಗೆ ಡಯಾಬಿಟಿಸನ್ನು ನಿಯಂತ್ರಣದಲ್ಲಿಡಲಿಕ್ಕೆ ಇದು ಸಹಕಾರವಾಗಿ ಕೆಲಸ ಮಾಡ್ತದೆ. ಹಾಗೂ ಆಮ ಟಾಕ್ಸಿನ್ ಜಾಸ್ತಿ ಆಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಮ್ಮೆ ಬ್ಲಡ್ ವೆಸಲ್ಸ್ಗಳೇ ಬ್ಲಾಕ್ ಆಗ್ತವೆ, ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲಿನ ಒಂದು ಹೆಚ್ಚಳದಿಂದಾಗಿ. ಅದರಿಂದ ಹಾರ್ಟ್ ಬ್ಲಾಕೇಜ್ ಆಗೋದು, ಬ್ರೈನಲ್ಲಿ ಹೆಮರೇಜ್ ಆಗೋದು ಇವೆಲ್ಲ ಆಗ್ತವೆ. ಇದು ನಮ್ಮ ಗುಡ್ cholesterol ನ ಹೆಚ್ಚಿಗೆ ಮಾಡೋದ್ರಿಂದ ಹಾರ್ಟಲ್ಲಿ ಬ್ಲಾಕೇಜ್ ಆಗೋದು, ಬ್ರೈನಲ್ಲಿ ಬ್ಲಾಕೇಜ್ ಆಗೋದನ್ನ ತಡೀತದೆ. ಹಾಗೇನೆ ಇಮ್ಯುನಿಟಿನ ಸ್ಟ್ರಾಂಗ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಮ್ಯುನಿಟಿ ತುಂಬ ಲೋ ಇರೋರು ಇದನ್ನು ಸೇವನೆ ಮಾಡೋದ್ರಿಂದ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ಇದು ನಮ್ಮ ಕಣ್ಣಿಗೆ ಬಹಳ ಒಳ್ಳೆಯದು. ಚಕ್ಷುಷ್ಯ ಅಂತ ಕರೆದಿದ್ದಾರೆ ಆಯುರ್ವೇದದಲ್ಲಿ ಇದನ್ನು. ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಚರ್ಮದ ಒಂದು ಕಾಂತಿಯನ್ನು ಇದು ಹೆಚ್ಚಿಸುತ್ತೆ. ಇದರ ಎಣ್ಣೆಯನ್ನು ನಾವು ಏನು ಮಾಡ್ಬೋದು ಅಂದರೆ ಮುಖಕ್ಕೆ ಲೇಪನ ಮಾಡೋದ್ರಿಂದ, ಬಾದಾಮಿ ಎಣ್ಣೆ ಸಿಗ್ತದೆ, ಅದನ್ನು ಲೇಪನ ಮಾಡೋದ್ರಿಂದ ಮುಖದ ಕಾಂತಿ ಜಾಸ್ತಿ ಆಗುತ್ತೆ, ಮೊಡವೆಗಳವೆಲ್ಲ ಕಮ್ಮಿ ಆಗ್ತವೆ ಮತ್ತು ಮುಖದಲ್ಲಿ ಪಿಗ್ಮೆಂಟೇಷನ್ ಆಗದಂತೆ ಇದು ಮುಖವನ್ನ, ಮುಖದ ಕಾಂತಿಯನ್ನ ಇದು ಹೆಚ್ಚಿಸುತ್ತೆ. ಜೊತೆಗೆ ಇದರ ಒಂದು ಎಣ್ಣೆಯನ್ನು ಸೇವನೆ ಮಾಡೋದ್ರಿಂದ constipation ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಬಿಸಿನೀರಿನಲ್ಲಿ ಒಂದು ಎರಡು ಚಮಚ ಎಣ್ಣೆಯನ್ನು ಹಾಕಿ ರಾತ್ರಿ ಸೇವನೆ ಮಾಡೋದ್ರಿಂದ ಇದು ಮಲಬದ್ಧತೆ ಸಮಸ್ಯೆಗೆ ಪರಿಹಾರವನ್ನ ನೀಡುವ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಅದರ ಜೊತೆ ಜೊತೆಗೆ ಇದರ ಒಂದು ಸೇವನೆಯಿಂದಾಗಿ ನಮ್ಮಲ್ಲಿ ಈ ನರಗಳ ದೌರ್ಬಲ್ಯತೆ ಕಮ್ಮಿ ಆಗುತ್ತೆ ಮತ್ತು ಸತಿಪತಿಗಳ ವೈವಾಹಿಕ ಜೀವನದ, ದಾಂಪತ್ಯ ಜೀವನದ ಒಂದಿಷ್ಟು ಸುಖ ಭೋಗಗಳಲ್ಲಿ ಸುಸ್ತು, ನಿಶಕ್ತಿ ಇಂತಹ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರ್ತವೆ. ಅದರಲ್ಲಿ ದೌರ್ಬಲ್ಯತೆಗಳಿರ್ತವೆ. ಅಂತಹ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಬಾದಾಮಿಯನ್ನ ತಾವು ಸೇವನೆ ಮಾಡೋದ್ರಿಂದ ತುಪ್ಪದ ಜೊತೆಗೆ ಒಂದು ನಾಲ್ಕು ಬಾದಾಮಿ ನೆನೆಸಿ ತುಪ್ಪ, ಒಂದು ಚಮಚ ತುಪ್ಪ, ಒಂದು ಅರ್ಧ ಚಮಚ ಜೇನನ್ನು ಹಾಕಿ ಸೇವನೆ ಮಾಡೋದ್ರಿಂದ ಅಂತಹ ಒಂದು ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಎಲುಬುಗಳಿಗೆ ಬಹಳ ಒಳ್ಳೆಯದು, ಮಾಂಸಖಂಡಗಳ ಒಂದು ಸ್ಟ್ರೆಂತ್ಗೆ ಇದು ಬಹಳ ಒಳ್ಳೆಯದು. ಇದನ್ನು ಸೇವನೆ ಮಾಡೋದು ನಮ್ಮ ಫಿಸಿಕಲಿ ಮತ್ತು ಮೆಂಟಲಿ ಹೆಲ್ತನ್ನು ಕೂಡ ಇದು ಏನು ಮಾಡ್ತದೆ, ಸ್ಟ್ರಾಂಗ್ ಮಾಡ್ತದೆ. ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಮತ್ತು ವಿಟಮಿನ್ಸ್, ಮಿನರಲ್ಸ್ಗಳ ಅಂಶ ಇರೋದ್ರಿಂದ ನಮ್ಮ ಮೆದುಳನ್ನು ಇದು ಬಹಳ ಅಂದ್ರೆ ಬಹಳ ಶಾಂತಗೊಳಿಸುತ್ತೆ ಬಾದಾಮಿ. ಅದಕ್ಕೆ ಮಾನಸಿಕ ಒತ್ತಡ, ಡಿಪ್ರೆಷನ್ನು, ಆಂಗ್ಸೈಟಿ ಅಂತ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ, ಅದ್ರ ಜೊತೆ ಜೊತೆಗೆ ನೀವೇನು ಮಾಡಬೇಕು, ಯೋಗ, ಪ್ರಾಣಾಯಾಮ ಇವೆಲ್ಲ ಅಭ್ಯಾಸ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ಬೋದು. ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ಈ ಒಂದು ಬಾದಾಮಿ ವಾತ ಪ್ರಕೃತಿ ಇರೋರು ಅದನ್ನು ನೆನೆಸಿ ಸಿಪ್ಪೆ ತೆಗೆದು ಸೇವನೆ ಮಾಡಬೇಕು. ಯಾಕಂದರೆ ಇದರ ಸಿಪ್ಪೆಯಲ್ಲಿ ಅಸಿಡಿಕ್ ಅಂಶ ಇರ್ತದೆ, ಅದನ್ನು ಹಾಗೆ ಸೇವನೆ ಮಾಡೋದ್ರಿಂದ ಉರಿ ಮತ್ತು ಬ್ಲೀಡಿಂಗ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅದಕ್ಕೆ ಬಾದಾಮಿಯನ್ನು ಯಾವತ್ತೇ ಸೇವನೆ ಮಾಡಿದ್ರು ಸಿಪ್ಪೆ ತೆಗೆದು ಸೇವನೆ ಮಾಡೋದನ್ನು ನೀವು ರೂಢಿ ಇಟ್ಕೊಳ್ಳಿ. ಅದರ ಜೊತೆಗೆ ತುಂಬ ಕಫ ಪ್ರಕೃತಿ ಇದೆ, ತುಂಬ ಒಬೆಸಿಟಿ ಇರ್ತಕ್ಕಂಥವ್ರು ಇದ್ದರೆ ಈ ಬಾದಾಮಿಯನ್ನು ಒಂದು ಚಮಚ ಜೇನಿನೊಂದಿಗೆ ಸೇವನೆ ಮಾಡಬೇಕು. ಕಫ ಪ್ರಕೃತಿ ಇರೋರಿಗೆ ಇದು ಅಷ್ಟೊಂದು ಸೂಟೇಬಲ್ ಅಲ್ಲ, ಆದರೂ ಕೂಡ ತುಂಬ ಒಬೆಸಿಟಿ ಇರ್ತಕ್ಕಂಥವ್ರು ನಾವು ಇದನ್ನು ತಿನ್ನಲೇಬೇಕು ಅಂತ ಇದ್ರ ಬಗ್ಗೆ ನಮಗೆ ಆಸಕ್ತಿ ಇದೆ ಅನ್ನೋರು ಜೇನಿನೊಂದಿಗೆ ಸೇವನೆ ಮಾಡೋದ್ರಿಂದ ಅಂಥ ಸಮಸ್ಯೆಗಳನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಜೊತೆಗೆ ಪಿತ್ತ ಪ್ರಕೃತಿ ಇರೋರು, ಇದು ಉಷ್ಣ ಇರೋದ್ರಿಂದ ಇದರ ಒಂದು ಆ ಒಂದು ಗುಣಧರ್ಮವನ್ನು ನಾವು ಬ್ಯಾಲೆನ್ಸ್ ಮಾಡಲಿಕ್ಕಾಗಿ ನೆನೆಸಿರ್ತಕ್ಕಂಥ ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಕರಿ ದ್ರಾಕ್ಷಿಯ ಜೊತೆಗೆ ನೆನೆಸಿರ್ತಕ್ಕಂಥ ನಾಲ್ಕು ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ಪಿತ್ತ ಪ್ರಕೋಪ ಆಗದಂತೆಯೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿ ತಮಗೆ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಆರೋಗ್ಯ ಶಿಬಿರ ಇದೆ. ನೂರು ವರ್ಷ ನಾವು ಚೆನ್ನಾಗಿ ಆರೋಗ್ಯವಾಗಿ ಬದುಕಬೇಕಂದ್ರೆ ಕೆಲವೊಂದಿಷ್ಟು ಆರೋಗ್ಯ ಸೂತ್ರಗಳನ್ನ ತಿಳ್ಕೊಬೇಕಾಗತ್ತೆ, ಯೋಗ ಪ್ರಾಣಾಯಾಮವನ್ನು ಕಲಿಬೇಕಾಗತ್ತೆ. ಆ ಶಿಬಿರದಲ್ಲಿ ನಾವೆಲ್ಲವನ್ನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ಹಾಗೂ W W dot Ayurveda tips in Kannada dot com ಅಂತ ಹೇಳಿ ವೆಬ್ಸೈಟ್ ಇದೆ. ಅಲ್ಲಿ ಎಲ್ಲ ಮಾಹಿತಿಗಳು ನಿಮಗೆ ಕ್ರೋಢೀಕರಣವಾಗಿ ಸಿಗ್ತವೆ. ಆ ವೆಬ್ಸೈಟನ್ನು ಕೂಡ ವಿಸಿಟ್ ಮಾಡಿ, ಫೇಸ್ಬುಕ್ನಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. ಮತ್ತೊಂದು ವಿನಂತಿ ಅಂತ ಹೇಳಿದ್ರೆ, ಈ ಮಾಹಿತಿಗಳನ್ನು ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜನರಿಗೆ ಶೇರ್ ಮಾಡಿ. ಈ ಚಾನಲನ್ನು ನಡೆಸ್ತಾ ಇರ್ತಕ್ಕಂಥವ್ರು, ಈ ಚಾನಲಿನ ಒಂದು ಮುಖ್ಯಸ್ಥರು ಬಸವರಾಜ್ ಅವರು ನಮಗೆ ಪ್ರತಿ ತಿಂಗಳು ಬಂದು ನಮ್ಮಲ್ಲಿ ಏನು ನಾಲೆಜ್ ಇದೆ ಅದನ್ನು ರೆಕಾರ್ಡ್ ಮಾಡಿಕೊಂಡು ತಮ್ಮಲ್ಲಿ ತಲುಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಸಾಮಾಜಿಕ ಜವಾಬ್ದಾರಿಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕು. ಇಂಥ ಒಂದು ಯುವಕರಿಗೆ ನಾವು ಸಪೋರ್ಟ್ ಮಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಆರೋಗ್ಯ ಜ್ಞಾನ ತಲುಪುತ್ತೆ, ಅವರ ಭವಿಷ್ಯಕ್ಕೆ ಅದು ಉಪಯೋಗಕಾರಿಯಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣಾರ್ಥಿ.